ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ರಾಜಧಾನಿ ದೆಹಲಿಯಲ್ಲಿ ಒಂದು ಐತಿಹಾಸಿಕ ಕ್ಷಣ. ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ದೊಡ್ಡ ಚರ್ಚೆ ಹುಟ್ಟುಹಾಕಿದೆ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅವರು ಈಗ ತಾನೇ ವಿಮಾನದಿಂದ ಇಳಿದಿದ್ದಾರೆ. ಏರ್ಪೋರ್ಟ್ನಿಂದ ನೇರವಾಗಿ ಅವರು ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡೋಕೆ ಹೊರಟಿದ್ದಾರೆ. ಅವರ ಆಗಮನದ ಸುತ್ತ ಇಡೀ ವಿಶ್ವದ ಕಣ್ಣಿಟ್ಟಿದೆ. ಸಾಮಾನ್ಯವಾಗಿ ದೊಡ್ಡ ದೇಶದ ಮುಖ್ಯಸ್ಥರು ಬರ್ತಾರೆ ಅಂದ್ರೆ ಅದರ ಹಿಂದೆ ಒಂದು ಗಟ್ಟಿ ಕಾರಣ ಇರುತ್ತೆ. ಅದರಲ್ಲೂ ಕೂಡ ಇಂತಹ ಸೂಕ್ಷ್ಮ ಜಾಗತಿಕ ಸನ್ನಿವೇಶದಲ್ಲಿ ಪುಟಿನ್ ಅವರು ಇಷ್ಟೊಂದು ಸೀಮಿತ ಅವಧಿಯ ಭೇಟಿಗೆ ಭಾರತಕ್ಕೆ ಬಂದಿದ್ದಾರೆ ಅಂದ್ರೆ ಅದರ ಅರ್ಥ ಸಂಬಂಧದ ಆಳ ಮತ್ತು ಮಾತುಕತೆಯ ಮಹತ್ವ ದೊಡ್ಡದಿದೆ ಅಂತಲೇ ಅರ್ಥ. ಹಾಗಾದ್ರೆ ಈಗ ಅವರ ಆಗಮನದ ನಂತರ ಮುಂದೆ ನಡೆಯಲಿರುವಂಥ ಮಾತುಕತೆಗಳ ಮುಖ್ಯ ಗುರಿಗಳೇನು, ಯಾಕೆ ಇವರ ಭೇಟಿ ಇಷ್ಟು ಮುಖ್ಯ, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ರೆ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಈಗ ನಡೆಯಲಿರುವ ಮಾತುಕತೆಗಳ ಕೇಂದ್ರ ಬಿಂದು ಅಂದರೆ ಅದು ರಕ್ಷಣಾ ಪಾಲುದಾರಿಕೆ. ಹೌದು, ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ವ್ಯವಸ್ಥೆ. ಭಾರತ ಈಗ ರಷ್ಯಾದಿಂದ ಪ್ರಬಲವಾದ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನ ಪಡಿತಾ ಇದೆ. ಇದರ ಪೂರೈಕೆಯಲ್ಲಿ ವಿಳಂಬವಾಗದಂತೆ ಶೀಘ್ರವಾಗಿ ಇಡೀ ಸಿಸ್ಟಮ್ ಭಾರತಕ್ಕೆ ಸಿಗಬೇಕು ಅನ್ನೋ ಬಗ್ಗೆ ಈ ಭೇಟಿಯಲ್ಲಿ ಪುಟಿನ್ ಮತ್ತು ಮೋದಿ ಅವರು ಮಾತುಕತೆ ನಡೆಸ್ತಾರೆ. ಇದು ಭಾರತದ ವಾಯು ರಕ್ಷಣೆಗೆ ಅತಿ ಮುಖ್ಯವಾದ ಸಿಸ್ಟಮ್ ಆಗಿದೆ. ಎರಡು, ಶಸ್ತ್ರಾಸ್ತ್ರಗಳ ಬಿಡಿಭಾಗಗಳು. ನಮ್ಮ ಸೇನೆಯಲ್ಲಿರುವಂತಹ ಯುದ್ಧ ಟ್ಯಾಂಕ್ಗಳು, ಸುಖೋಯ್ ಯುದ್ಧ ವಿಮಾನಗಳು ಸೇರಿದಂತೆ ಹೆಚ್ಚಿನ ಶಸ್ತ್ರಾಸ್ತ್ರಗಳು ರಷ್ಯಾದವು. ಇವುಗಳ ನಿರ್ವಹಣೆಗೆ ಬೇಕಾಗುವಂತಹ ಬಿಡಿಭಾಗಗಳು ಅಂದರೆ ಸ್ಪೇರ್ ಪಾರ್ಟ್ಸ್ ಪೂರೈಕೆಯಲ್ಲಿ ಯಾವುದೇ ಅಡೆತಡೆ ಆಗಬಾರದು. ಅದನ್ನು ಇನ್ನಷ್ಟು ಸುಲಭಗೊಳಿಸುವ ಬಗ್ಗೆ ಒಪ್ಪಂದಗಳಿಗೆ ಸಹಿ ಹಾಕೋ ಸಾಧ್ಯತೆ ಇದೆ. ಇನ್ನು ಮೇಕ್ ಇನ್ ಇಂಡಿಯಾಗೆ ಸಹಕಾರ. ಬರೀ ಖರೀದಿಯಷ್ಟೇ ಅಲ್ಲ, ನಮ್ಮ ದೇಶದಲ್ಲೇ ರಷ್ಯಾದ ತಂತ್ರಜ್ಞಾನವನ್ನು ಬಳಸಿ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವ ಮೇಕ್ ಇನ್ ಇಂಡಿಯಾ ಯೋಜನೆಗೆ ರಷ್ಯಾ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಸಹಕಾರ ಕೊಡಬೇಕು ಅನ್ನೋ ಬಗ್ಗೆ ಪ್ರಧಾನಿ ಮೋದಿ ಅವರು ಪುಟಿನ್ ಅವರೊಂದಿಗೆ ಚರ್ಚೆಯನ್ನ ಮಾಡಲಿದ್ದಾರೆ. ಎರಡನೇ ಪ್ರಮುಖ ವಿಷಯ ಅಂತ ಹೇಳಿದ್ರೆ ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿ ಇಬ್ಬರ ನಡುವಿನ ವ್ಯಾಪಾರವನ್ನು ಗಟ್ಟಿಗೊಳಿಸೋದು. ರೂಪಾಯಿ ಹಾಗೆ ರೂಬಲ್ ವ್ಯಾಪಾರ ಅಂದರೆ ಅಮೆರಿಕ ಮತ್ತು ಪಾಶ್ಚಾತ್ಯ ದೇಶಗಳ ನಿರ್ಬಂಧದಿಂದಾಗಿ ಡಾಲರ್ನಲ್ಲಿ ರಷ್ಯಾ ಜೊತೆ ವ್ಯಾಪಾರ ಮಾಡೋಕೆ ಕಷ್ಟವಾಗಿದೆ. ಹಾಗಾಗಿ ನಮ್ಮ ದೇಶದ ರೂಪಾಯಿ ಮತ್ತು ರಷ್ಯಾದ ರೂಬಲ್ನಲ್ಲಿ ನೇರವಾಗಿ ವ್ಯಾಪಾರ ಮಾಡೋ ಹೊಸ ವ್ಯವಸ್ಥೆಯನ್ನು ಜಾರಿಗೆ ತರೋಕೆ ಇಬ್ಬರು ನಾಯಕರು ಒಪ್ಪಂದಕ್ಕೆ ಬರಬಹುದು. ಇದರಿಂದ ನಮ್ಮ ವ್ಯಾಪಾರಕ್ಕೆ ಯಾವುದೇ ತೊಂದರೆ ಆಗಲ್ಲ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಕಚ್ಚಾ ತೈಲ ಮತ್ತು ಅನಿಲ. ರಷ್ಯಾದಿಂದ ಭಾರತಕ್ಕೆ ಬೇಕಾಗುವಂಥ ಕಚ್ಚಾ ತೈಲ ಮತ್ತು ಅನಿಲದ ದೀರ್ಘಾವಧಿಯ ಪೂರೈಕೆ ಬಗ್ಗೆ ಮಾತುಕತೆ ನಡೆಯಲಿದೆ. ಇಂಧನ ಭದ್ರತೆಯ ವಿಷಯದಲ್ಲಿ ರಷ್ಯಾ ನಮ್ಮ ಹಳೆಯ ಮತ್ತು ವಿಶ್ವಾಸಾರ್ಹ ಪಾಲುದಾರ. ಮೂರನೇದು ಬಂಡವಾಳ ಹೂಡಿಕೆ. ಭಾರತದಲ್ಲಿ ಮೂಲಸೌಕರ್ಯ, ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ರಷ್ಯಾ ಇನ್ನಷ್ಟು ಬಂಡವಾಳ ಹೂಡಿಕೆ ಮಾಡುವ ಬಗ್ಗೆ ಜಂಟಿ ಯೋಜನೆಗಳನ್ನು ಘೋಷಿಸುವಂತಹ ಸಾಧ್ಯ ಸಾಧ್ಯತೆ ಇದೆ. ಇನ್ನು ಕೊನೆಯದಾಗಿ ಈ ಭೇಟಿಯ ಅತ್ಯಂತ ಮಹತ್ವದ ಅಂಶ ಅಂತ ಹೇಳಿದರೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಇಬ್ಬರ ನಿಲುವುಗಳ ಸಮನ್ವಯ.
ಅಂದರೆ ಈ ಪಾಶ್ಚಾತ್ಯ ದೇಶಗಳಿಗೆ ಒಂದು ದೊಡ್ಡ ಸಂದೇಶವನ್ನು ರವಾನೆ ಮಾಡೋದು. ಅಂದರೆ ಪುಟಿನ್ ಅವರು ಈ ಟೈಮ್ನಲ್ಲಿ ಭಾರತಕ್ಕೆ ಬಂದಿರೋದು ಅಮೆರಿಕ ಮತ್ತು ಅದರ ಮಿತ್ರ ರಾಷ್ಟ್ರಗಳಿಗೆ ಒಂದು ನೇರ ಸಂದೇಶವನ್ನು ಕೊಡೋಕೆ. ನೋಡಿ, ಭಾರತದಂತಹ ಜಾಗತಿಕ ಶಕ್ತಿ ಇವತ್ತಿಗೂ ಕೂಡ ರಷ್ಯಾ ಜೊತೆ ಗಟ್ಟಿಯಾಗಿ ನಿಂತಿದೆ. ನೀವು ಎಷ್ಟೇ ನಿರ್ಬಂಧ ಹಾಕಿದ್ರೂ ಕೂಡ ನಮ್ಮ ಮೈತ್ರಿ ಮುರಿಯಲ್ಲ ಅಂತ ತೋರಿಸೋದು ಒಂದು ಮುಖ್ಯ ಉದ್ದೇಶ ಆಗಿದೆ. ಇನ್ನು ಏಷ್ಯಾ ಹಾಗೆ ಪೆಸಿಫಿಕ್ ಭದ್ರತೆ ಕುರಿತಂತೆ ಚೀನಾ ಮತ್ತು ಅಮೆರಿಕದ ನಡುವೆ ಹೆಚ್ಚುತ್ತಾ ಇರುವಂತಹ ಪೈಪೋಟಿಯ ಬಗ್ಗೆ ಇಬ್ಬರು ನಾಯಕರು ಚರ್ಚೆಯನ್ನು ಮಾಡ್ತಾರೆ. ಈ ವಲಯದಲ್ಲಿ ಭದ್ರತೆ ಮತ್ತು ಶಾಂತಿಯನ್ನು ಕಾಪಾಡೋಕೆ ಭಾರತ ಮತ್ತು ರಷ್ಯಾ ಹೇಗೆ ಒಟ್ಟಾಗಿ ಕೆಲಸ ಮಾಡಬಹುದು ಅನ್ನೋದರ ಬಗ್ಗೆ ಜಂಟಿ ಹೇಳಿಕೆಯನ್ನು ಕೊಡಬಹುದು. ಇನ್ನೊಂದು ಬಹಳ ಮುಖ್ಯವಾಗಿ ಯು ಎನ್ ಎಸ್ ಸಿ ಬೆಂಬಲ, ಅಂದರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ, ಅಲ್ಲಿ ಭಾರತಕ್ಕೆ ಶಾಶ್ವತ ಸದಸ್ಯತ್ವ ಸಿಗಬೇಕು ಅಂತ ರಷ್ಯಾ ಮೊದಲಿನಿಂದಲೂ ಕೂಡ ಬೆಂಬಲವನ್ನು ಕೊಡುತ್ತಾ ಬಂದಿದೆ. ತನ್ನ ಈ ಬೆಂಬಲವನ್ನು ಪುನರುಚ್ಚರಿಸುವುದು ಪುಟಿನ್ ಅವರ ಉದ್ದೇಶಗಳಲ್ಲಿ ಒಂದಾಗಿದೆ. ಹಾಗಾಗಿ ಪುಟಿನ್ ಅವರ ಈ ಕೆಲವೇ ಗಂಟೆಗಳ ಭೇಟಿ ಬರೀ ಭೇಟಿಯಲ್ಲ, ಇದು ಬದಲಾಗುತ್ತಿರುವ ಜಗತ್ತಿನಲ್ಲಿ ಭಾರತ ಮತ್ತು ರಷ್ಯಾ ತಮ್ಮ ಹಳೆಯ ಸಂಬಂಧವನ್ನು ಇನ್ನಷ್ಟು ಗಟ್ಟಿಯಾಗಿ ಉಳಿಸಿಕೊಳ್ಳೋಕೆ ಮತ್ತು ತಮ್ಮ ಆರ್ಥಿಕ ಮತ್ತು ರಕ್ಷಣಾ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳೋಕೆ ನಡೀತಾ ಇರುವಂಥ ಒಂದು ನಿರ್ಣಾಯಕ ಪ್ರಯತ್ನ. ವಿಮಾನ ಇಳಿದಿದೆ, ಮಾತುಕತೆ ಶುರುವಾಗಲಿದೆ. ಈ ಮಾತುಕತೆಗಳ ಫಲಿತಾಂಶ ಭಾರತದ ಭದ್ರತೆ ಮತ್ತು ಆರ್ಥಿಕತೆಗೆ ಮುಂದೆ ಬಹಳ ದೊಡ್ಡ ಮಟ್ಟದಲ್ಲಿ ದಾರಿ ಮಾಡಿಕೊಡಲಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸುವ ಮುಖಾಂತರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಧನ್ಯವಾದ. ಕರ್ನಾಟಕ.